ಹಲೋ ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನೀವು ನೋಡ್ತಾ ಇರೋದು ಪೃಥ್ವಿ ಜಾಬ್ಸ್ ಯೂಟ್ಯೂಬ್ ಚಾನಲ್. ಫ್ರೆಂಡ್ಸ್, ನಮ್ಮ ಚಾನಲ್ಗೆ ಎಲ್ಲರೂ ಸ್ವಾಗತ ಸುಸ್ವಾಗತ. ಈ ಒಂದು ಹೊಸ ಉದ್ಯೋಗ ಮಾಹಿತಿ ಬಂದಿದೆ. ಗುಪ್ತಚರ ಇಲಾಖೆಯಲ್ಲಿ ಹೊಸ ನೇಮಕಾತಿ ಆರಂಭವಾಗಿದೆ. ಇಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋದಲ್ಲಿ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇದು ಗ್ರೂಪ್ ಸಿ ಹುದ್ದೆಗಳಾಗಿವೆ. ಇದು ಕರ್ನಾಟಕದಲ್ಲಿ ಕೂಡ ಹುದ್ದೆಗಳು ಖಾಲಿವೆ. ಹತ್ತನೇ ತರಗತಿ ಪಾಸ್ ಆಗೋದಕ್ಕೆ ಅರ್ಜಿಯನ್ನು ಸಲ್ಲಿಸಬಹುದು ಹಾಗೂ ಡ್ರೈವಿಂಗ್ ಲೈಸೆನ್ಸ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ವೇತನ, ವಯೋಮಿತಿ, ಒಟ್ಟು ಹುದ್ದೆಗಳೆಷ್ಟು ಮತ್ತು ಅರ್ಜಿ ಸಲ್ಲಿಸುವ ವಿಧಾನ ಹೇಗಿದೆ ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿ ಹೇಳ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಹಾಗೆ ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ. ಹೊಸಬರು ಯಾರು ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ಅವ್ರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರ್ತಕ್ಕಂಥ ಬೆಲ್ ಐಕನ್ ಮಾಡ್ಕೊಂಡ್ರೆ ನಾವು ಅಪ್ಲೋಡ್ ಮಾಡೋ ಪ್ರತಿಯೊಂದು ವಿಡಿಯೋ ತಮಗೆ ನೋಟಿಫಿಕೇಶನ್ಗೆ ಬರ್ತವೆ ಹಾಗೂ ಹೊಸ ಉದ್ಯೋಗ ಮಾಹಿತಿಗಳು ದೊರೆಯುತ್ತದೆ. ಓಕೆ ಫ್ರೆಂಡ್ಸ್, ನೇರವಾಗಿ ಇನ್ಫಾರ್ಮೇಷನ್ ನೋಡುವಾಗ ನೋಡಿ ಫ್ರೆಂಡ್ಸ್, ಇದು ಗುಪ್ತಚರ ಇಲಾಖೆ ನೇಮಕಾತಿ ಆಗಿದೆ. ಇಂಟೆಲಿಜೆನ್ಸ್ ಬ್ಯೂರೋ ನೇಮಕಾತಿ ಎರಡು ಸಾವಿರದ ಇಪ್ಪತ್ತೈದು. ಇಲ್ಲಿ ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಂದ್ರೆ ಮೋಟಾರ್ ಟ್ರಾನ್ಸ್ಪೋರ್ಟ್ ಇರ್ತಕ್ಕಂಥ ಹುದ್ದೆ ಅರ್ಜಿ ಕರೆದಿದ್ದಾರೆ. ಉದ್ಯೋಗ ಸ್ಥಳ ಭಾರತದಾದ್ಯಂತ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಖಾಲಿರುವ ಹುದ್ದೆಗಳು ನಾಲ್ಕುನೂರ ಐವತ್ತೈದು ಖಾಲಿ ಹುದ್ದೆಗಳಿವೆ. ಇದಕ್ಕೆ ಈ ಹುದ್ದೆಗೆ ಅವರು ವಿದ್ಯಾರ್ಹತೆ ನಿಗದಿಪಡಿಸಿದ್ದಾರೆ. ಎಸ್ ಎಲ್ ಸಿ ಅಂದ್ರೆ ಹತ್ತನೇ ತರಗತಿ ಪಾಸ್ ಅವರು ಅಪ್ಲೈ ಮಾಡಬೇಕು. ಜೊತೆಗೆ ಲಘು ವಾಹನ ಚಾಲನಾ ಪರವಾನಗಿ ಅಥವಾ ಮೋಟಾರ್ ಮೆಕ್ಯಾನಿಸಮ್ ಇದ್ದರೂ ಕೂಡ ಅರ್ಜಿಯನ್ನು ಸಲ್ಲಿಸಬೇಕಂತ ಕೊಟ್ಟಿದ್ದಾರೆ. ಇಲ್ಲಿ ವಯೋಮಿತಿ ಬೇಕಾದ್ರೆ ಹದಿನೆಂಟರಿಂದ ಇಪ್ಪತ್ತೇಳು ವರ್ಷಗಳಿದ್ದರು ಅರ್ಜಿ ಸಲ್ಲಿಸಬಹುದು. ಸಲ್ಲಿಕೆ ಕೂಡ ಇರುತ್ತೆ. ಎಸ್ ಸಿ ಎಸ್ ಟಿ ಮತ್ತು ಒ ಬಿ ಸಿ ಅವರಿಗೆ ಮೂರು ವರ್ಷ ಮತ್ತು ಐದು ವರ್ಷ ಹೀಗೆ. ಇನ್ನು ವೇತನ ಇಪ್ಪತ್ತೊಂದು ಸಾವಿರ ಏಳ್ನೂರಿಂದ ಅರವತ್ತೊಂಬತ್ತು ಸಾವಿರಗೆ ಸ್ಯಾಲರಿ ಇರ್ತಕ್ಕಂಥ ಉದ್ಯೋಗ ಆಗಿದೆ. ಎಕ್ಸಾಮ್ ಅಲ್ಲಿ ಎರಡು ರೀತಿ ಎಕ್ಸಾಮ್ ಇರ್ತವೆ. ಟೈರ್ ಒಂದಲ್ಲಿ ಆನ್ಲೈನ್ ಪರೀಕ್ಷೆ ಇರ್ತದೆ. ಸೆಕೆಂಡ್ ಎಕ್ಸಾಮ್ದಲ್ಲಿ ಮೋಟಾರ್ ಮೆಕ್ಯಾನಿಸಮ್ ಮತ್ತು ಡ್ರೈವಿಂಗ್ ಟೆಸ್ಟ್ ಮತ್ತು ಸಂದರ್ಶನ ಇರ್ತಕ್ಕಂಥ ನೇಮಕಾತಿ ಆಗಿದೆ. ಇಲ್ಲಿ ಶುಲ್ಕ ಬಂದು ನೂರು ರೂಪಾಯಿ ಮತ್ತು ಐದುನೂರು ರೂಪಾಯಿ ಶುಲ್ಕ ಇರುತ್ತದೆ. ಶುಲ್ಕ ಪಾವತಿ ಮಾಡೋದು ಆನ್ಲೈನ್ ಮೂಲಕ ಇರುತ್ತದೆ. ಇನ್ನು ಅರ್ಜಿ ಸಲ್ಲಿಸುವ ಡೇಟ್ ನೋಡಬೇಕಾದ್ರೆ ಸೆಪ್ಟೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಆರಂಭವಾಗಿದೆ. ಲಾಸ್ಟ್ ಡೇಟು ಸೆಪ್ಟೆಂಬರ್ ಇಪ್ಪತ್ತೆಂಟು ಎರಡು ಸಾವಿರದ ಇಪ್ಪತ್ತೈದು ಆಗಿದೆ. ಅಷ್ಟಕ್ಕೆ ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ ಆನ್ಲೈನ್ ಮೂಲಕ. ಇವಾಗ ಆಫೀಸ್ ಕಡಿಮೆ ವೆಬ್ಸೈಟು ಮತ್ತು ಪಿ ಡಿ ಎಫ್ ಅನ್ನು ತೋರಿಸ್ತೀವಿ ಅಂತ ಅಲ್ಲಿ ನೋಡ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಫ್ರೆಂಡ್ಸ್, ಇದು ಗುಪ್ತಚರ ಇಲಾಖೆಯ ನೇಮಕಾತಿ ಇನ್ಫಾರ್ಮೇಷನ್ ಆಗಿದೆ. ಇದನ್ನ ಫೋಟೋನ ಹಾಕಿರ್ತೀನಿ ಇಲ್ಲಿ. ಇವಾಗ ನಾವು ನೇರವಾಗಿ ಮಾಹಿತಿ ನೋಡ್ಬೇಕಾದ್ರೆ ಈ ರೀತಿ ಇರುತ್ತೆ ಅದು. ಇದು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಇದು ಮೇನ್ ವೆಬ್ಸೈಟ್ ಆಗಿದೆ. ಇದು ಇಂಟೆಲಿಜೆನ್ಸ್ ಬ್ಯೂರೋ ವೆಬ್ಸೈಟ್ ಆಗಿದೆ. ಇಲ್ಲಿ ಡೇಟ್ ನೋಡ್ಬೋದು ಕೊಟ್ಟಿದ್ದಾರೆ. ಇಲ್ಲಿ ಸೆಪ್ಟೆಂಬರ್ ಆರು ಎರಡು ಸಾವಿರದ ಇಪ್ಪತ್ತೈದರಿಂದ ಇಪ್ಪತ್ತೆಂಟು ಸೆಪ್ಟೆಂಬರ್ ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಗಂಟೆ ಕ್ಲೋಸ್ ಆಗುತ್ತೆ. ಅಷ್ಟೊತ್ತು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ವೆಬ್ಸೈಟ್ ಆಗಿದೆ. ಇಲ್ಲಿ ಅವರು ಪಿ ಡಿ ಎಫ್ ಕೊಟ್ಟಿದ್ದಾರೆ. ಸುಮಾರು ಇಪ್ಪತ್ತ್ಮೂರು ಪೇಜ್ ಪಿ ಡಿ ಎಫ್ ಇದೆ. ಈ ಪಿ ಡಿ ಎಫ್ ಅನ್ನ ವಿಡಿಯೋ ಕಡೆ ಕೊಟ್ಟಿದ್ದೀನಿ ಅಥವಾ ವಾಟ್ಸ್ಆಪ್ ಟೆಲಿಗ್ರಾಮ್ ಗ್ರೂಪಲ್ಲಿ ಕೂಡ ಶೇರ್ ಮಾಡಿರ್ತೀನಿ. ಒಂದ್ಸರಿ ನೋಡ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಅಂತ ಕೊಟ್ಟಿದ್ದಾರೆ, ಗೌರ್ಮೆಂಟ್ ಆಫ್ ಇಂಡಿಯಾ ಅಂತ. ಸೆಕ್ಯೂರಿಟಿ ಅಸಿಸ್ಟೆಂಟ್ ಮೋಟಾರ್ ಟ್ರಾನ್ಸ್ಪೋರ್ಟ್ ಅಂತ ಕೊಟ್ಟಿದ್ದಾರೆ. ಎಕ್ಸಾಮ್ ಎರಡು ಸಾವಿರದ ಇಪ್ಪತ್ತೈದು ಅಂತ. ಇಲ್ಲಿ ಸೆಕ್ ಸಬ್ ಡಿಸ್ಟ್ರಿಕ್ಟ್ ಡಿಸ್ಟೆನ್ಸ್ ಸಾರಿ ಇಂಟೆಲಿಜೆನ್ಸ್ ಬ್ಯೂರೋದ ಏರಿಯಾ ಕೊಟ್ಟಿದ್ದಾರೆ, ಅಂದರೆ ಸ್ಟೇಟಸ್ ಕೊಟ್ಟಿದ್ದಾರೆ, ವೇಕೆನ್ಸಿ ಕೊಟ್ಟಿದ್ದಾರೆ. ಇಲ್ಲಿ O B C sorry U R general S C S T E W S total ಕೊಟ್ಟಿದ್ದಾರೆ. ಇಲ್ಲಿ ನೋಡೋದು ಕರ್ನಾಟಕ ಇರತಕ್ಕಂಥ ಬೆಂಗಳೂರಲ್ಲಿ ಆರು ಹುದ್ದೆ ಖಾಲಿ ಟೋಟಲ್ ಆಗಿ. ಟೋಟಲ್ ವೇಕೆನ್ಸಿ ನಾಲ್ಕುನೂರ ಐವತ್ತೈದು ಹುದ್ದೆ ಖಾಲಿ. ಇಲ್ಲಿ ಕಾಸ್ಟ್ ವೈಸ್ ಕೊಟ್ಟಿದ್ದಾರೆ. ತಮ್ಮದು ಯಾವ ಕಾಸ್ಟ್ ಬರ್ತದೆ ಅನ್ಕೊಂಡು ತಾವು ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಡಿಸ್ಕ್ರಿಪ್ಷನ್ ಕೊಟ್ಟಿದ್ದಾರೆ ಈ ಹುದ್ದೆದು. ಮೊದಲನೇದಾಗಿ ಸೆಕ್ಯೂರಿಟಿ ಅಸಿಸ್ಟೆಂಟ್ ಅಸಿಸ್ಟೆಂಟ್ ಮೋಟಾರ್ ಕೊಟ್ಟಿದ್ದಾರೆ. ಮೋಟಾರ್ ಟ್ರಾನ್ಸ್ಪೋರ್ಟ್ದಲ್ಲಿ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಸಾರಿ ಕ್ಲಾಸಿಫಿಕೇಶನ್ ಪಿ ಎಲ್ ಎಸ್ ಕೆ ಕೊಟ್ಟಿದ್ದಾರೆ. General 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 ಸೆಂಟ್ರಲ್ ಸರ್ವಿಸ್ ಗ್ರೂಪ್ ಸಿ ಹುದ್ದೆ ಅಂತ ಕೊಟ್ಟಿದ್ದಾರೆ, ನಾನ್ ಗೆಜೆಟೆಡ್. ಇಲ್ಲಿ ಲೆವೆಲ್ ಇಪ್ಪತ್ತೊಂದು ಸಾವಿರದ ಏಳ್ನೂರಿಂದ ಅರವತ್ತೊಂದು ಸಾವಿರ ಸ್ಯಾಲರಿ ಇರ್ತಕ್ಕಂಥ ನೇಮಕಾತಿ ಕೊಟ್ಟಿದ್ದಾರೆ. ಇಲ್ಲಿ special security allowance twenty percent ಅಂತ ಕೊಟ್ಟಿದ್ದಾರೆ. ಇನ್ನು ಎಜುಕೇಶನ್ ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ matriculation from recognised board education ಅಂತ S L C pass apply ಮಾಡಬಹುದು. ಜೊತೆಗೆ possessing of a valid driving licence, motor cars L M E issued by the competent authority ಅಂತ ಕೊಟ್ಟಿದ್ದಾರೆ. ಆಮೇಲೆ ನಾಲೆಜ್ ಆಫ್ ಮೋಟಾರ್ ಮೆಕಾನಿಸಮ್ ಇರಬೇಕು, ಅವರು ಕೂಡ ಅಪ್ಲೈ ಮಾಡೋದು ಅಂದರೆ ಅದ್ರ ಬಗ್ಗೆ ಇರ್ತಕ್ಕಂಥ ಉದ್ಯೋಗ ಇದೆ. Experience driving motor motor car ಇಲ್ಲಿ five years one sorry one year after obtaining valid driving licence ಅಂತ ಕೊಟ್ಟಿದ್ದಾರೆ. ಆಮೇಲೆ ಪೊಸೆಷನ್ ಡೊಮೆಸಿಲ್ ಸರ್ಟಿಫಿಕೇಟ್ ಅಂತ ಕೊಟ್ಟಿದ್ದಾರೆ. ಕಂಪಲ್ಸರಿ ಡೊಮೆಸಿಲ್ ಸರ್ಟಿಫಿಕೇಟ್ ಬೇಕು ಇದಕ್ಕೆ ಅರ್ಜಿ ಸಲ್ಲಿಸಬೇಕಾದ್ರೆ. ಆಮೇಲೆ ಡಿಸ್ಕ್ವಾಲಿಫಿಕೇಶನ್ ಕೊಟ್ಟಿದ್ದಾರೆ. ಇಲ್ಲಿ ಏಜು ಹದಿನೆಂಟರಿಂದ ಇಪ್ಪತ್ತೇಳು ಕೊಟ್ಟಿದ್ದಾರೆ. ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತರಂತೆ ಏಜ್ ಆಗಿರಬೇಕು. ಹಾಗೆ ಇಲ್ಲಿ ನೆಕ್ಸ್ಟ್ ಅಪ್ಪರ್ ಏಜ್ ಕೂಡ ಕೊಟ್ಟಿದ್ದಾರೆ. ಕಾಸ್ಟ್ ವೈಸ್ ಸರ್ಟಿಫಿಕೇಟ್ ಇರ್ತದೆ, ಮೂವತ್ತೈದು ಕೊಟ್ಟಿದ್ದಾರೆ. ತಾವು ನೋಡ್ಕೊಂಡು ಅರ್ಜಿ ಸಲ್ಲಿಸಬಹುದು ಯಾವ ರೀತಿ ಇರುತ್ತೆ ಅಂತ. ಇಲ್ಲಿ ನಂಬರ್ ಒನ್ ನಂಬರ್ ಏನೇನು ಡಾಕ್ಯುಮೆಂಟ್ ಎಲ್ಲವನ್ನು ಕೊಟ್ಟಿದ್ದಾರೆ. ಲಾಸ್ಟ್ ಡೇಟು ಇಪ್ಪತ್ತೆಂಟು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಹನ್ನೆರಡು ಕ್ಲೋಸ್ ಆಗುತ್ತೆ. ಅರ್ಜಿ ಸಲ್ಲಿಸೋದು ಅಷ್ಟೇ, ತಾವು ಅರ್ಜಿಯನ್ನು ಆನ್ಲೈನ್ ಮೂಲಕ ಸಲ್ಲಿಸಬಹುದು. ಇಲ್ಲಿ ಸರ್ವಿಸ್ ಎಲಿಜಿಬಿಲಿಟಿ ಕೊಟ್ಟಿದ್ದಾರೆ. ಆಮೇಲೆ ಸ್ಕೀಮ್ ಆಫ್ ಎಕ್ಸಾಮ್ಷನ್ ಎಕ್ಸಾಮ್ ಯಾವ ರೀತಿ ಇರುತ್ತೆ ಅದನ್ನು ಕೂಡ ಕೊಟ್ಟಿದ್ದಾರೆ. ಡೇಟ್ಸ್ ಕೊಟ್ಟಿದ್ದಾರೆ. ಮಾರ್ಕ್ಸ್, ಟೋಟಲ್ ಮಾರ್ಕ್ಸ್, ಟೈಮ್ ಕೊಟ್ಟಿದ್ದಾರೆ. ಮೊದಲನೇ ಎಕ್ಸಾಮ್ ಬಂದ್ಬಿಟ್ಟು ಆನ್ಲೈನ್ ಎಕ್ಸಾಮ್ ಇರುತ್ತೆ. ಅದು objective type, hundred questions one mark each ಅಂತ ಕೊಟ್ಟಿದ್ದಾರೆ. ಜನರಲ್ ಅವೇರ್ನೆಸ್ಸು ಇಪ್ಪತ್ತು ಇರುತ್ತೆ. ಬೇಸಿಕ್ ಟ್ರಾನ್ಸ್ಪೋರ್ಟ್ ಡ್ರೈವಿಂಗ್ ರೂಲ್ಸು ಇಪ್ಪತ್ತು ಇಪ್ಪತ್ತು ಕ್ವಶನ್ಸ್ ಇರ್ತವೆ. ಆಮೇಲೆ ಕ್ವಾಂಟಿಟೇಟಿವ್ ಆಪ್ಟಿಟ್ಯೂಡ್ ಇಪ್ಪತ್ತು ಕ್ವಶನ್ಸು, ಆಮೇಲೆ ನ್ಯೂಮೆರಿಕಲ್ ಅಲ್ಲಿ ಇಪ್ಪತ್ತು, ಇಂಗ್ಲೀಷ್ ಲ್ಯಾಂಗ್ವೇಜಲ್ಲಿ ಇಪ್ಪತ್ತು, ಟೋಟಲಾಗಿ ಹಂಡ್ರೆಡ್ ಮಾರ್ಕ್ಸ್ ಇರ್ತವೆ. ಒನ್ ಅವರ್ ಟೈಮ್ ಬರ್ತದೆ. ಇಲ್ಲಿ ನೆಗೆಟಿವ್ ಮಾರ್ಕ್ ಕೊಟ್ಟಿದ್ದಾರೆ, ಒನ್ ಆಫ್ ಫೋರ್ ಅಂತ ಕೊಟ್ಟಿದ್ದಾರೆ. ಈಚ್ ರಾಂಗ್ ಆನ್ಸರ್ ಆ ರೀತಿ ನೆಗೆಟಿವ್ ಮಾರ್ಕ್ ಇರ್ತದೆ. ಆಮೇಲೆ ಮೋಟಾರ್ ಮೆಕಾನಿಸಮ್ ಅವರಿಗೆ ಟೈರ್ ಟು ಎಕ್ಸಾಮ್ ಇರುತ್ತೆ ಇದು. ಇಲ್ಲಿ the candidate would would be required to driving motor vehicle licence ಕೊಟ್ಟಿದ್ದಾರೆ. ಎಷ್ಟಂದ್ರೆ ಡ್ರೈವಿಂಗ್ ಲೈಸೆನ್ಸ್ ಇದ್ದವರು ಡ್ರೈವಿಂಗ್ ಟೆಸ್ಟ್ ಮಾಡ್ತಾರೆ. ಅದು ತಕ್ಕಂಥ ಕೆಲವು ಕ್ವಶನ್ ಕೇಳ್ತಾರೆ. ಅದು ಕೂಡ ಅದಕ್ಕೆ ಐವತ್ತು ಕ್ವಶನ್ಸ್ ಐವತ್ತು ಮಾರ್ಕ್ ಇರ್ತವೆ. ಟೈಮಿಂಗ್ ಕೊಟ್ಟಿಲ್ಲ ಅದಕ್ಕೆ. ಇದಕ್ಕೂ ಕೂಡ ಮಿನಿಮಮ್ ಕಟ್ ಆಫ್ ಫೋರ್ಟಿ ಪರ್ಸೆಂಟ್ ಕೊಟ್ಟಿದ್ದಾರೆ. ಆಮೇಲೆ ಸೆಂಟ್ರಲ್ ಸಿಟಿ ಆಫ್ ಎಕ್ಸಾಮ್ದಲ್ಲಿ ಇಂಡಿಕೇಟೆಡ್ ಫೈವ್ ಅಂತ ಕೊಟ್ಟಿದ್ದಾರೆ. ಆಪ್ಷನ್ಸ್ ಎಕ್ಸಾಮ್ ಸೆಂಟರ್ ಆನ್ಲೈನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೀವು ಎಕ್ಸಾಮ್ ಸೆಂಟರ್ ಚೂಸ್ ಮಾಡ್ಕೋಬೇಕಾದ್ರೆ ಅಪ್ಲೈ ಮಾಡೋದಕ್ಕಿಂತ ಮುಂಚೆ ಇಲ್ಲಿ ಎಕ್ಸಾಮ್ ಸೆಂಟರ್ಸ್ ಕೊಟ್ಟಿದ್ದಾರೆ. ನೀವು ಯಾವ ಸ್ಟೇಟಿಗೆ ಅಪ್ಲೈ ಮಾಡ್ತಾರೋ ಅಥವಾ ಯಾವ ಚೂ ನೋಡ್ಕೋತಾರ ಅದನ್ನು ನೋಡ್ಕೊಂಡು ಅಪ್ಲೈ ಮಾಡೋಕ್ಕಾಗುತ್ತೆ. ಇಲ್ಲಿ ಕರ್ನಾಟಕ ಕೊಟ್ಟಿದ್ದಾರೆ ಎಕ್ಸಾಮ್ ಸೆಂಟರ್ ಎಲ್ಲಿವೆ ಅಂತ. ಇದು ಕರ್ನಾಟಕದಲ್ಲಿರ್ತಕ್ಕಂಥ ಎಕ್ಸಾಮ್ ಸೆಂಟರ್ ಆಗಿದೆ. ಕರ್ನಾಟಕದ್ದು ಮೊದಲನೇದಾಗಿ ಬೆಳಗಾವಿ ಆಗಿದೆ, ಸೆಕೆಂಡ್ ಬೆಂಗಳೂರು, ಮಂಗಳೂರು, ಮೈಸೂರು, ಶಿವಮೊಗ್ಗ. ಇವು ಐದು ಪ್ಲೇಸಲ್ಲಿ ತಾವು ಎಲ್ಲಿ ಬೇಕಾದಲ್ಲಿ ನಿಮ್ಗೆ ಸಮೀಪ ಇರುವಂಥ ಏರಿಯಾ ನೋಡ್ಕೊಂಡು ಚೂಸ್ ಮಾಡ್ಕೊಂಡು ಅಪ್ಲೈ ಮಾಡಬೇಕಾಗುತ್ತೆ. ಅಪ್ಲೈ ಮಾಡುವಾಗ ಸೆಂಟರ್ ಕರೆಕ್ಟಾಗಿ ಚೂಸ್ ಮಾಡ್ಕೊಳ್ಳಿ. ಆಮೇಲೆ ಅಪ್ಲೈ ಮಾಡಿದ ನಂತರ ಮಿಸ್ಟೇಕ್ ಆಗ್ಬಿಡೋದು. ಈ ರೀತಿ ಇಲ್ಲಿ ಸೆಲೆಕ್ಷನ್ ಮೆಥಡ್ ಯಾವ ರೀತಿ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ, ಒನ್ ಆಫ್ ಫೋರ್ ಅಂತ ನೆಗೆಟಿವ್ ಮಾರ್ಕ್ಸ್ ಕೊಟ್ಟಿದ್ದಾರೆ. ಇಲ್ಲಿ up to thirty O B C twenty eight ಈ ರೀತಿ ಕಾಸ್ಟ್ ವೈಸ್ ಕೂಡ ಕೊಟ್ಟಿದ್ದಾರೆ.
ಆಮೇಲೆ ರೆಸಲ್ಯೂಷನ್ ಆಫ್ ಕೇಸ್ ಕೊಟ್ಟಿದ್ದಾರೆ. Mark tier one tier two date of birth ಈ ರೀತಿ ಇರಬೇಕಂತ ಕೊಟ್ಟಿದ್ದಾರೆ. ಇಂಪಾರ್ಟೆಂಟ್ ಡೇಟ್ ಕೊಟ್ಟಿದ್ದಾರೆ ಇಲ್ಲಿ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಿಂದ ಮೂವತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದು ಟೈಮ್ ಕೊಟ್ಟಿದ್ದಾರೆ. ಅಷ್ಟರ ಪೇಮೆಂಟ್ ಮಾಡಬೇಕು, ಅರ್ಜಿ ಸಲ್ಲಿಸಬೇಕು ಆನ್ಲೈನ್ ಮೂಲಕ. ಇಲ್ಲಿ ಜನರಲ್ ಇನ್ಸ್ಟ್ರಕ್ಷನ್ ಕೆಲವು ಕೊಟ್ಟಿದ್ದಾರೆ, ಅದನ್ನೆಲ್ಲ ಓದ್ಕೊಳ್ಳಿ, ಅದು ತುಂಬ ಲೆಂತ್ ಆಗಿದೆ. ಇಲ್ಲಿ how to apply ಅಂತ ಕೊಟ್ಟಿದ್ದಾರೆ, ಅರ್ಜಿ ಹೇಗೆ ಸಲ್ಲಿಸಬೇಕು ಅದನ್ನು ಕೂಡ ಕೊಟ್ಟಿದ್ದಾರೆ. ಅವು ಸ್ಟೆಪ್ ವೈಸ್ ಕೊಟ್ಟರೆ ಮೊದಲನೇ ಸ್ಟೆಪ್ಪಲ್ಲಿ ತಾವು ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ, ಕಾಂಟ್ಯಾಕ್ಟ್ ಡೀಟೇಲ್ಸ್ ಹಾಕಬೇಕಾಗುತ್ತೆ. ಸೆಕೆಂಡ್ ಸ್ಟೆಪ್ಪಲ್ಲಿ ರೀ ಲಾಗಿನ್ ಆಗಿ ನಿಮ್ಮ ಕೆಟಗರಿ, ಆಮೇಲೆ ಫಾರ್ಮ್ ಫಿಲ್ಅಪ್ ಮಾಡಿ personal details, qualification details, upload photo, signature, submit exam fees, ಆಮೇಲೆ ರಿಕ್ರೂಟ್ಮೆಂಟ್ ಪ್ರೊಸೆಸ್ ಈ ರೀತಿ ಕೊಟ್ಟಿದ್ದಾರೆ. ಇಲ್ಲಿ ಸ್ಟೆಪ್ ರಿಜಿಸ್ಟ್ರೇಷನ್ ಒನ್ ಇದು ಆಗಲೇ ರೀತಿ ಇದು ಸ್ಟೆಪ್ ಟೂ ಆಗಿದೆ ರಿಜಿಸ್ಟ್ರೇಷನ್ ಮಾಡೋದು. ಆಮೇಲೆ ತೋರಿಸ್ತೀನಿ ಹೇಗಂತ. ಆಮೇಲೆ ಇಲ್ಲಿ ಅಪ್ಲೈ ಮಾಡುವಾಗ ಫೋಟೋಗ್ರಫಿ ಕೊಟ್ಟಿದ್ದಾರೆ, size thirty five into forty five ಕೊಟ್ಟಿದ್ದಾರೆ. ಹನ್ನೆರಡು ಅವರ್ ಒಳಗೆ ಇರ್ತಕ್ಕಂಥ black and white photo, black and white photo will be not colour photo recent ಆಗಿರ್ತಕ್ಕಂಥ ಒಂದು ಫೋಟೋ ಬೇಕಾಗುತ್ತೆ, ಲೈಟ್ ಬ್ಯಾಕ್ಗ್ರೌಂಡ್ ಇರಬೇಕಾಗುತ್ತೆ. ಆಮೇಲೆ seventy to eighty shoulder cover ಅಂತ ಕೊಟ್ಟಿದ್ದಾರೆ. ಆಮೇಲೆ ಅವಾಯ್ಡ್ ಯೂನಿಫಾರ್ಮ್ ಅಂತ ಕೊಟ್ಟಿದ್ದಾರೆ, ನೀವು ಕಾಮನ್ ಡ್ರೆಸ್ ಹಾಕಿ ತಗೋಬಹುದು. ಆಮೇಲೆ ಅಪ್ಲಿಕೇಶನ್ ವೈರಸ್ ಆಪ್ಟಿಕಲ್ ಗ್ಲಾಸು ಚಸ್ಮಾ ಇದು ಕ್ಯಾಪು ಏನು ಹಾಕಲಿ ಅಂತ ಕೊಟ್ಟಿದ್ದಾರೆ. ಸಿಗ್ನೇಚರ್ ಸೈಜ್ ಕೊಟ್ಟಿದ್ದಾರೆ ಇಲ್ಲಿ ಐವತ್ತರಿಂದ ಹಂಡ್ರೆಡ್ ಕೆ ಒಳಗೆ ಇರಬೇಕು, ಜೆ ಪಿ ಜಿ ಪರ್ಮಿಟ್ ಇರಬೇಕು ಸಿಗ್ನೇಚರು. ಆಮೇಲೆ ಎಕ್ಸಾಮ್ ಫೀ ನೂರು ರೂಪಾಯಿ ಇರುತ್ತೆ ಕೊಟ್ಟಿದ್ದಾರೆ. ಆಮೇಲೆ ಅದರ್ ಚಾರ್ಜಸ್ ಐದುನೂರ ಐವತ್ತು ಇರುತ್ತೆ. ನೆಕ್ಸ್ಟ್ ಇಲ್ಲಿ ಈಗ ಪ್ರತಿಯೊಂದು ಮಾಹಿತಿ ಕೊಟ್ಟಿದ್ದಾರೆ, ಇದನ್ನು ಓದ್ಕೊಂಡು ಅಪ್ಲೈ ಮಾಡಿ. ಇಲ್ಲಿ ಕೆಟಗರಿ ಪೇಮೆಂಟ್ ಇರ್ತದೆ, ಆಲ್ ಕ್ಯಾಂಡಿಡೇಟ್ ಅವರಿಗೆ ಐದುನೂರ ಐವತ್ತು ಇರುತ್ತೆ. Male candidate U R E W S ಅವರಿಗೆ ನೂರು ರೂಪಾಯಿ ಇರುತ್ತೆ. ಒ ಬಿ ಸಿ ಅವರಿಗೆ ಐದುನೂರ ಐವತ್ತು ಪ್ಲಸ್ ಐದುನೂರು ಕೂಡ ಎಲ್ಲ ಕೂಡ ಆರುನೂರ ಐವತ್ತಾಗುತ್ತೆ ಟೋಟಲ್ ಅವರಿಗೆ. ಮೇಲ್ ಫಿಮೇಲ್ ಕೂಡ ಅಪ್ಲೈ ಮಾಡ್ಬೋದು, ಕರೆಕ್ಟಾಗಿ ನೋಡ್ಕೊಂಡು ಅವಧಿಯನ್ನು ಸಲ್ಲಿಸಿ ಯಾವ ರೀತಿ ಅಂತ. ಇಲ್ಲಿ ಮೇಕ್ ಪೇಮೆಂಟ್ ಕೊಟ್ಟಿದ್ದಾರೆ, ಯಾವ ರೀತಿ ಪೇ ಮಾಡ್ಬೇಕಂತ. ಇಲ್ಲಿ ಡೇಟ್ ಕೊಟ್ಟಿದ್ದಾರೆ, ಕ್ಲೋಸಿಂಗ್ ಡೇಟು. ಇದಿಷ್ಟು ಇನ್ಫಾರ್ಮೇಷನ್. ಇನ್ನೂ ಪಿ ಡಿ ಎಫ್ ಇದೆ, ನಾವು ಓದ್ಕೊಳ್ಳಿ. ಇಲ್ಲಿ ವಾರ್ನಿಂಗ್ ಕೊಟ್ಟಿದ್ದಾರೆ, ಓದ್ಕೊಂಡು ಅಪ್ಲೈ ಮಾಡ್ಬೋದು. ಇಲ್ಲಿ ಕೆಲವು ಫಾರ್ಮ್ ಕೊಟ್ಟಿದ್ದಾರೆ. ಇವಾಗ ಅರ್ಜಿ ಹೇಗೆ ಸಲ್ಲಿಸಬೇಕಾದ್ರೆ ಇದು Website ಲಿಂಕ್ ಆಗಿದೆ, ಇದನ್ನು ಕೂಡ ವಿಡಿಯೋ ಕಡೆ ಕೊಟ್ಟಿದ್ದೀನಿ, ಅಲ್ಲಿಂದ ನೇರವಾಗಿ ಅರ್ಜಿಯನ್ನು ಸಲ್ಲಿಸಬಹುದು. ಇಲ್ಲಿ ಮೇಲ್ಗಡೆ ಇನ್ಸ್ಟ್ರಕ್ಷನ್ ಕೊಟ್ಟಿದ್ದಾರೆ, ಓದ್ಕೊಳ್ಳಿ. ಇಲ್ಲಿ ಪಿ ಡಿ ಎಫ್ ಇದೆ, ಇಲ್ಲಿ how to apply ಅದನ್ನು ಕೂಡ ಕೊಟ್ಟಿದ್ದಾರೆ, ಡೇಟ್ ಕೊಟ್ಟಿದ್ದಾರೆ. ಇಲ್ಲಿ ನೀವು ಫಸ್ಟ್ ಟೈಮ್ ಹಾಕ್ತಾ ಇದ್ರೆ ರಿಜಿಸ್ಟರ್ ಮಾಡ್ಕೋಬೇಕಾಗುತ್ತೆ, ಅಥವಾ ಆಲ್ರೆಡಿ ರಿಜಿಸ್ಟರ್ ಮಾಡಿದ್ರೆ ನೇರವಾಗಿ ಲಾಗಿನ್ ಮಾಡ್ಕೋಬಹುದು. ರಿಜಿಸ್ಟರ್ ಇಲ್ಲಿ ರಿಜಿಸ್ಟರ್ನ ಕ್ಲಿಕ್ ಮಾಡಿದಾಗ ಈ ರೀತಿ ರಿಜಿಸ್ಟ್ರೇಷನ್ ಫಾರ್ಮ್ ಓಪನ್ ಆಗುತ್ತೆ. ಅದು ಸ್ವಲ್ಪ ವೇಟ್ ಮಾಡಿ. ಈ ರೀತಿ ಫಾರ್ಮ್ ಬರುತ್ತೆ, ರಿಜಿಸ್ಟ್ರೇಷನ್ ಫಾರ್ಮು. ಇಲ್ಲಿ ಕ್ಯಾಂಡಿಡೇಟ್ ಫುಲ್ ನೇಮ್ ಹಾಕಬೇಕಾಗುತ್ತೆ, ನಿಮ್ಮ mobile number, confirm mobile number already ನನ್ನ ಬಗ್ಗೆ ಹಾಕೋತಾ ಬಿಡ್ಬೋದು. ಆಮೇಲೆ ಇಮೇಲ್ ಐಡಿ ಹಾಕಬೇಕಾಗುತ್ತೆ. ಡೊಮಿಸೈಲ್ ಸ್ಟೇಟ್ ನೀವು ಯಾವ ಸ್ಟೇಟನ್ನು ಅಪ್ಲೈ ಮಾಡ್ತೀರಿ ಇಲ್ಲಿ ಹಾಕಬೇಕಾಗುತ್ತೆ. ಕೆಟಗರಿ ಇಲ್ಲಿ ಇಂಟೆಲಿಜೆನ್ಸ್ ಬ್ಯೂರೋ ಬೆಂಗಳೂರು ಬರುತ್ತೆ, ಕರ್ನಾಟಕದ್ದು, ಅಲ್ಲಿ ತಗೊಳ್ಳಿ. ಕೆಟಗರಿ ನಿಮ್ದು ಯಾವುದೇ ಇದೆ, ಜನರಲ್ ಒ ಬಿ ಸಿ ಯಾವುದೇ ಇದೆ ಅದನ್ನು ತೊಗೊಂಡು ಅಪ್ಲೈ ಮಾಡಿ. ಆಮೇಲೆ ಪೋಸ್ಟ್ ನೇಮು ಇಲ್ಲಿ ನೋಡಿ, ಸೆಕ್ಯೂರಿಟಿ ಅಸಿಸ್ಟೆಂಟ್ ಬಂದಿರುತ್ತೆ, ಮೋಟಾರ್ ಟ್ರಾನ್ಸ್ಪೋರ್ಟ್ ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಆಮೇಲೆ ಇಲ್ಲಿ ಜನರೇಟ್ ಒ ಟಿ ಪಿ ಹೋಗುತ್ತೆ ನಿಮ್ಮ ಮೊಬೈಲ್ಗೆ ಮತ್ತು ನಿಮಗೆ ಒ ಟಿ ಪಿ ಬರುತ್ತೆ. ಒ ಟಿ ಪಿ ನಂತರ ಇಲ್ಲಿ ಅಗ್ರಿ ಅಂತ ಕ್ಲಿಕ್ ಮಾಡ್ಕೊಂಡು ಸಬ್ಮಿಟ್ ಮಾಡೋಕೆ ಕ್ಯಾಪ್ಚಾ ಹಾಕಿ ಹಾಕಿದ ನಂತರ ಮತ್ತೆ ಇಲ್ಲಿ ಲಾಗಿನ್ ಅಂತ ಬರುತ್ತೆ. ಲಾಗಿನ್ ಪೇಜ್ ಹೋಗಿ ಅಲ್ಲಿಂದ ಲಾಗಿನ್ ಮಾಡ್ಕೊಂಡು ಮತ್ತೆ ನಿಮ್ಮ ಯೂಸರ್ I D password ಬಂದಿರುತ್ತೆ, ಅಂದರೆ ನಿಮ್ಮ ಯೂಸರ್ I D password ಬಂದಿರುತ್ತೆ.
ಹಾಕಿ ಇಲ್ಲಿಂದ ಲಾಗಿನ್ ಮಾಡ್ಕೋಬೇಕು. ಲಾಗಿನ್ ಮಾಡ್ಕೊಂಡು ಇಲ್ಲಿಂದ ಅಪ್ಲಿಕೇಶನ್ ಫಾರ್ಮ್ ಅಂತ ಬರುತ್ತೆ, ಪ್ರೊಸೆಸ್ ಮಾಡ್ಕೊಂಡು ಅರ್ಜಿಯನ್ನು ಸಲ್ಲಿಸಬಹುದಾಗಿದೆ. ಓಕೆ ಫ್ರೆಂಡ್ಸ್, ಇದು ಇಂಟೆಲಿಜೆನ್ಸ್ ಬ್ಯೂರೋದ ಗುಪ್ತಚರ ಇಲಾಖೆ ಒಂದು ಮೋಟಾರ್ ಟ್ರಾನ್ಸ್ಪೋರ್ಟ್ ಬಗ್ಗೆ ಒಂದು ಸಣ್ಣ ಉದ್ಯೋಗ ಮಾಹಿತಿ ಆಗಿತ್ತು. ತಮಗೆ ಈ ಮಾಹಿತಿ ಹೇಳ್ತೀನಿ. ಈ ಮಾಹಿತಿ ಇಷ್ಟ ಆಗಿದೆ ಅನ್ಕೋತೀನಿ. ಇವತ್ತು ಇಷ್ಟ ಆದರೆ ಒಂದು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ, ನಿಮಗೆ ಕಮೆಂಟ್ ಮಾಡಿ. ಫ್ರೆಂಡ್ಸ್, ವಿಡಿಯೋ ನೋಡೋಕೆ ತುಂಬ ಧನ್ಯವಾದಗಳು. Thanks for watching. Jai Hind, Jai Karnataka.